ಜನಪ್ರಿಯ ಶಾಸಕರು ಈ ಪಂದ್ಯಕ್ಕೆ ದಾಳಿಯನ್ನು ಮಾಡೋದ್ರ ಮೂಲಕ, ಒಂದು ರೈಡ್ ಮಾಡೋದ್ರ ಮೂಲಕ ಸನ್ಮಾನ್ಯ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ಚಾಲನೆ ನೀಡಬೇಕು. ಹಾಗೆ ಸುಮ್ಮನೆ ಸರ್.
ಎರಡು ತಂಡಗಳ ಪರಿಚಯವನ್ನು ಪರಿಚಯವನ್ನು ಮಾಡಿದಂತ ಅತಿಥಿ ಗಣ್ಯರಿಗೆ ಹೊಳಲು ರಾಮಾಂಜನೇಯ ಕಬಡ್ಡಿ ಕ್ಲಬ್ ವತಿಯಿಂದ ತುಂಬು ಹೃದಯ ಧನ್ಯವಾದಗಳು.
ಈ ಒಂದು ಪಂದ್ಯಕ್ಕೆ ವಿಶೇಷವಾಗಿ ನಮ್ಮ ಆರೋಗ್ಯ ಇಲಾಖೆಯವರು ಹಾಗೆ ಆಶಾ ಕಾರ್ಯಕರ್ತರು ಸಹ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಸುಮ
ಅರಕ ಅರ- ಆರಕ್ಷಕ ಸಿಬ್ಬಂದಿಯವರಿಗೆ ನಮ್ಮ ರಾಮಾಂಜನೇಯ ಕಬಡ್ಡಿ ಕ್ಲಬ್ ವತಿಯಿಂದ ತುಂಬು ಹೃದಯ ಧನ್ಯವಾದಗಳು.
ಸರ್, ಒಂದು ಫೋಟೋ ಸೆಷನ್ ಕಾರ್ಯಕ್ರಮಕ್ಕೆ ಆಟಗಾರರ ಜೊತೆಯಲ್ಲಿ ದಯವಿಟ್ಟು ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಆರಕ್ಷಕ ಠಾಣೆಯವರು ದಯವಿಟ್ಟು ಒಂದ್ ಸ್ವಲ್ಪ ವ್ಯವಸ್ಥೆ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ಕೊಳ್ಬೇಕು ನಮ್ಮಲ್ಲಿ ಕಳಕಳಿಯ ಮನವಿ.
ಎರಡು ತಂಡಕ್ಕೆ ಶುಭ ಹಾರೈಸಿದಂತ ನಮ್ಮ ನ- ನೆಚ್ಚಿನ ಶಾಸಕರು, ಅಭಿವೃದ್ಧಿ ಅಧಿಕಾರಿ, ಶಿಕ್ಷಣ ಪ್ರೇಮಿಗಳಾಗಿ ಕ್ರೀಡಾ ಪ್ರೋತ್ಸಾಹಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರಿಗೆ ಶ್ರೀ ರಾಮಾಂಜನೇಯ ಗೆಳೆಯರ ಬಳಗ ಹೊಳಲು ಗ್ರಾಮಸ್ಥರ ಪರವಾಗಿ, ಇಲ್ಲ ನಮ್ಮ ಆಯೋಜಕರ ಪರವಾಗಿ ತುಂಬ ಹೃದಯದ.
ಗ್ರಾಮಾಂತರ ಪ್ರದೇಶದಿಂದ ಬಂದಿರುವಂತ ನನ್ನ ಅಣ್ಣ ತಮ್ಮಂದಿರು ದಯವಿಟ್ಟು ಎಂಟ್ರಿ ಮಾಡಿಸ್ಕೊಳ್ಬೇಕು ಅಂತ ನಮ್ಮಲ್ಲಿ ಕಳಕಳಿಯ ಮನವಿ. ದಯವಿಟ್ಟು ಎಂಟ್ರಿ ತಗೊಳ್ರಪ್ಪ. ಬಂದಿರುವಂತ ಗ್ರಾಮಾಂತರ ಪ್ರದೇಶದ ನಮ್ಮ ಅಣ್ಣ ತಮ್ಮಂದಿರು ದಯವಿಟ್ಟು ಎಂಟ್ರಿ ತಗೊಳ್ಳಿ.
Thank you ಶ್ರೀಯುತ ಮಡಕೂರು ಮನೂರ್ ಅವರಿಗೂ ಸಹ. ನಮ್ಮ ಶಾಸಕರ ಸಹೋದರರಾಗಿರುವಂತಹ ಶ್ರೀಯುತ ರಾಘವ್ ಪ್ರಕಾಶ್ ಅವರು ಒಂದು ದಾಳಿಯನ್ನು ಮಾಡಿ. ಹೊಳಲು ಗ್ರಾಮದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಅನೇಕ ವರ್ಷಗಳ ನಂತರ ಅದ್ದೂರಿಯಾದಂತಹ ಮೈಸೂರು ವಿಭಾಗ ಮಟ್ಟದ.
ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧರಾಗಿ. ಭೈರವೇಶ್ವರ ಚಂದಗಾಲು ವಿರುದ್ಧ ಕೆವಿಎಸ್ ಕೀಲಾರ. ಎರಡು ತಂಡದ ನಾಯಕರೇ, ತಮಗಿದು ಪ್ರಥಮ ಕರೆ. ಕೆವಿಎಸ್ ಕೀಲಾರ ವಿರುದ್ಧ ಭೈರವೇಶ್ವರ ಚಂದಗಾಲು. ಎರಡು ತಂಡದ ನಾಯಕರೇ, ಆದಷ್ಟು ಬೇಗ ಸಿದ್ಧರಾಗಿ. ಇದು ಯಾವುದೇ ತಂಡಗಳು ಆಗಮಿಸಿದ್ರೆ ಆದಷ್ಟು ಬೇಗ ಎಂಟ್ರಿಯನ್ನು ನೀಡಿ. ಹೊಳಲು ತಂಡದ ಆಟಗಾರರಿಂದ ಉತ್ತಮವಾದಂತಹ ಟ್ಯಾಕಲ್. ಭೈರವೇಶ್ವರ ಚಂದಗಾಲ ವಿರುದ್ಧ ಕೆವಿಎಸ್ ಕೀಲಾರ. ದಾಳಿಯಲ್ಲಿ ಹೊಳಲು ತಂಡದ ನೀಲಕಂಠ ಆಟಗಾರ ಸೂಪರ್ ಆನ್ ಆಗಿರುವ ಸಂದರ್ಭ. ಭೈರವೇಶ್ವರ ಚಂದಗಾಲ ವಿರುದ್ಧ ಕೆವಿಎಸ್ ಕೀಲಾರ. ಎರಡು ತಂಡದ ನಾಯಕರೇ, ಆದಷ್ಟು ಬೇಗ ಸಿದ್ಧರಾಗಿ.
ಹ್ಞೂ, ಫಸ್ಟ್ ಹಾಫ್ ಎಷ್ಟೊತ್ತು ಆಗ್ತದೆ ಬಾಬಾ. ಇದೊಂದು ಟೀಮೇ ಜರ್ಸಿ ಓಸಿ ಮಾಡ್ತಾರೆ ಈ
ಪಂದ್ಯ ಮುಕ್ತಾಯವಾಗಿದೆ. ಈ ಪಂದ್ಯದಲ್ಲಿ ರಾಮಾಂಜನೇಯ ಹೊಳಲು ತಂಡ ವಿಜಯಶಾಲಿಯಾಗಿದೆ. ತಂಡಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಯಾವತ್ತಿದೆ ಇಲ್ಲಿ ಬಂದಾಗ.
ಸಿಂಡಿಕೇಟ್ ಬಾಯ್ಸ್ ತಂಡಕ್ಕೂ ಸಹ ಧನ್ಯವಾದ.
ಉಭಯ ತಂಡದ ನಾಯಕರ ನಡುವೆ ನಾಣ್ಯ ಚುಮುಕಿಯಲ್ಲಿ ತೀರ್ಪುಗಾರರು.
ಇವೆರಡು ತಂಡಗಳ ಪರಿಚಯವನ್ನು ಎಚ್ ಆರ್ ಸುನಿಲ್ ಕುಮಾರ್, ಪ್ರಸನ್, ಬಾಬು, ಅಭಿ ಬನ್ನಿ ಸರ್. ಲೈನ್ ಅಪ್ ಮಾಡಿಸಿ sir. Sir line up, line up. ಇವೆರಡು ತಂಡಗಳ ಪರಿಚಯವನ್ನು H R Sunil Kumar, Prasann Hunsur tractor agencies, Babu Goni Angadi, Abhi.
Kilara line-up ಮಾಡಿ. ಶ್ರೀ ರಾಮಾಂಜನೇಯ ಕಬಡ್ಡಿ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಈ ಪ್ರಥಮ ಪಂದ್ಯದ ಆಟಗಾರರ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮುಖ್ಯ ಅತಿಥಿಗಳು ಕೆವಿಎಸ್ ಕಿಲಾರ ತಂಡದ ಆಟಗಾರರ ಒಂದು ಪರಿಚಯದಲ್ಲಿ. ಭೈರವೇಶ್ವರ ತಂಡದ ಆಟಗಾರರ ಒಂದು ಪರಿಚಯ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು.
ಎರಡು ತಂಡದ ಪರಿಚಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಊರಿನ ಸುನೀಲ್, ಬಾಬು, ಪ್ರಸನ್ನ, ಅಭಿರವರಿಗೆ ನಮ್ಮ ರಾಮಾಂಜನೇಯ ಕಬಡ್ಡಿ ಕ್ಲಬ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಮೈದು ಮೈಸೂರು ಆರ್ ಡಿ
ಟಾಸಿನ್ ಬೈ ಚಂದ್ರಗಾಲ್ ಜೈಸ್ ಬಾಲ್.
ಮುಂದಿನ ಸಿದ್ಧತೆಗಾಗಿ ಆದಷ್ಟು ಬೇಗ ಸಿದ್ಧರಾಗಿ. ವಕ್ರತುಂಡ ಗೆಳೆಯರ ಬಳಗ ಹೊಳಲು ವಿರುದ್ಧ ವಿದ್ಯಾಗಣಪತಿ ಹಾಡ್ಯ. ಮುಂದಿನ ಪಂದ್ಯ ವಕ್ರತುಂಡ ಗೆಳೆಯರ ಬಳಗ ಹೊಳಲು ವಿರುದ್ಧ ವಿದ್ಯಾಗಣಪತಿ ಹಾಡ್ಯ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. ಕೀಲಾರ ತಂಡದ ಜೆರ್ಸಿ ನಂಬರ್ ಹದಿನೇಳು. ಪಂದ್ಯದ ಆರಂಭಿಕ ಹಂತದಲ್ಲಿ ಸಾಮಾನ್ಯವಾಗಿ ಎಂಟು ರೈಡ್ಗಳನ್ನು ಹೆಚ್ಚಾಗಿ ಕಾಣಬಹುದು. ದಾಳಿ ವಿಭಾಗದಲ್ಲಿ ಭೈರವೇಶ್ವರ ಚಂದ್ಗಾಲ್ ತಂಡದ ಭಾಸ್ಕರ್, ಮಂಡ್ಯ ಜಿಲ್ಲೆ ಕಡೆಯಿಂದ ಓರ್ವ ಶ್ರೇಷ್ಠ ಆಲ್ರೌಂಡರ್ ಆಟಗಾರ.
ಅಭಿ ಅವರು ಎಲ್ಲಿದ್ರು ಆದಷ್ಟು ಬೇಗ ಸುಮಂತ್ ಅವರು ಆಗ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಚಂದ್ಗಾಲ ತಂಡದಲ್ಲಿ ಹಿರಿಯ ರಂಗಭೂಮಿ ಕಲಾವಿದರು, ಹಿರಿಯ ಕಬಡ್ಡಿ ಆಟಗಾರರಾಗಿರುವಂತಹ ಶ್ರೀಯುತ ಮೋಹನ್ ರವರನ್ನು ಸಹ ಡಬಲ್ ಫೈವ್ ಐವತ್ತೈದರ ಜರ್ಸಿಯನ್ನು ಧರಿಸಿರುವಂತಹ ಶ್ರೀಯುತ ಮೋಹನ್ ರವರನ್ನು ಸಹ ಅಂಕಣದಲ್ಲಿ ಕಾಣಬಹುದಾಗಿದೆ. ಮುಂದಿನ ಪಂದ್ಯ ವಕ್ರತುಂಡ ಗೆಳೆಯರ ಬಳಗ ಹೊಳಲು ವಿರುದ್ಧ Vidya Ganapati Hatya. Third raid do or die. Kilara ತಂಡದ ಜೆರ್ಸಿ ನಂಬರ್ ಹದಿನೇಳು ಚುರುಕಿನ ಪಾದಗಳ ಚಲನೆಗೆ ಈ ಬಾರಿ ಈ ಊರಿನ ಮೊಮ್ಮಗ ಮೋಹನ್ ಅವರಿಂದ ಟ್ಯಾಕಲ್ ಪ್ರಯತ್ನ ಇತ್ತು. ಒಂದಂಕದ ಸೇರ್ಪಡೆ ಆಗ್ತಾ ಇದೆ ಕೆವಿಎಸ್ ಕೀಲಾರ ತಂಡಕ್ಕೆ. Third raid do or die. ಮಾಡು ಇಲ್ಲವೇ ಮಡಿ, ಒಂದಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಎರಡು ಎಂಟಿ ರೈಡ್ ಆದ್ರೆ ಮೂರನೇ ರೈಡ್ ಡಿಸೈಡೆಡ್ ಆಗಿರುತ್ತೆ. ದಾಳಿಯಲ್ಲಿ ಚಂದ್ಗಾಲ್ ತಂಡದ ನೀಲಕದ ಆಟಗಾರ. ಸಮಯ ಮೀರ್ತಾ ಇದೆ, ಅಂಕವನ್ನು ಪಡೆಯಬೇಕಾದಂತ ಒತ್ತಡ ಇದೆ. ಡಿಫೆನ್ಸ್ ಭಾಗದಲ್ಲೂ ಅಷ್ಟೇ ರಕ್ಷಣಾತ್ಮಕ ಆಟ. Yes, rider out. ಸಂಪೂರ್ಣವಾಗಿ ಸಮಯ ಮುಕ್ತಾಯವಾಗಿದೆ. ಟೂ ಜೀರೋ ಎರಡು ಶೂನ್ಯದಲ್ಲಿ ಪಂದ್ಯ ಕೆವಿಎಸ್ ಕೀಲಾರ ತಂಡದ ಪರವಾಗಿ. ದಾಳಿಯಲ್ಲಿ ಕೆವಿಎಸ್ ಕೀಲಾರ ತಂಡದ ಶ್ರೀನಿವಾಸ್. ಊಟ ಆಗದೆ ಇರೋರು ನೋಡಿ, ರೈಸ್ ಮಿಲ್ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಫೋಕಸ್, ಊಟ ಆಯ್ತಾ? ಎಸ್, ಈ ಬಾರಿ ಭಾಸ್ಕರ್ ಉತ್ತಮವಾದಂತಹ ಒಂದು ಎಸ್ಕೇಪ್. ಮುಂದಿನ ಸಿದ್ಧತೆಗಾಗಿ ವಕ್ರತುಂಡ ಗೆಳೆಯರ ಬಳಗ ಹೊಳಲು ವಿರುದ್ಧ ವಿದ್ಯಾ ಗಣಪತಿ ಹಾಟ್ಯ.
ಕೀಲಾರ ಚಂದಗಾಲ.
ದಾಳಿಯಲ್ಲಿ ಕೆವಿಎಸ್ ಕೀಲಾರ ತಂಡದ ಜೆರ್ಸಿ ನಂಬರ್ ನಲವತ್ಮೂರರ ಆಟಗಾರ ಈ ಬಾರಿ ಭಾಸ್ಕರ್, ಮಂಡ್ಯ ಜಿಲ್ಲೆ ಕಡೆಯಿಂದ ಒಬ್ಬ ಶ್ರೇಷ್ಠ ಆಲ್ರೌಂಡರ್ ಆಟಗಾರ. ಇತ್ತೀಚೆಗೆ ದೊಡ್ಡಬಳ್ಳಾಪುರದಲ್ಲಿ ನಡೆದಂತಹ ಕರ್ನಾಟಕ ಸೀನಿಯರ್ ಸ್ಟೇಟ್ ಕಬಡ್ಡಿ ಚಾಂಪಿಯನ್ಶಿಪ್ ನಲ್ಲಿ ಮಂಡ್ಯ ಜಿಲ್ಲಾ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಆ ತಂಡದಲ್ಲಿ ಒಬ್ಬ ಪ್ರಮುಖ ಡಿಫೆಂಡರ್ ಆಗಿ ಕಾಣಿಸಿಕೊಂಡಂತ ಭಾಸ್ಕರ್. ದಾಳಿಯಲ್ಲಿ ಶ್ರೀನಿವಾಸ್. ಎಲ್ ಇ ಡಿ ಆಪರೇಟರ್ ಯಾರಿದ್ದಾರೆ ನೋಡಿ. ಎಲ್ ಇ ಡಿ ಆಪರೇಟರ್ ವೇದಿಕೆಯ
ಹಾ, ಹೌದು, ಎಲ್ಲಿ ಅನ್ನೋದು.
ಕ್ರೀಡಾಂಗಣದ ಹೊರಭಾಗದಲ್ಲಿರುವಂತಹ ಎಲ್ ಇ ಡಿ ಆಫ್ ಆಗಿದ್ದಂತೆ ದಯವಿಟ್ಟು ನಮ್ಮ ಎಲ್ ಇ ಡಿ ಆಪರೇಟರ್ ಯಾರಿದ್ರು ಒಂದ್ ಸ್ವಲ್ಪ ಚೆಕ್ ಮಾಡಿ. ಮೂರು ಎರಡು, ಒಂದು ಅಂಕದ ಮುನ್ನಡೆಯಲ್ಲಿ ಕೆವಿಎಸ್ ಕೀಲಾರ. ದಾಳಿಯಲ್ಲಿ ಶ್ರೀನಿವಾಸ್, ಕೆವಿಎಸ್ ಕೀಲಾರ ತಂಡದ ಯುವ ದಾಳಿಗಾರ.
ಇದು.
ದಾಳಿಯಲ್ಲಿ ಚಂದ್ಗಾಲ್ ತಂಡದ ದೀಪಕ್. ಮೂರು ಎರಡರಲ್ಲಿ ಪಂದ್ಯ. ಇದೇ ಪ್ರಪ್ರಥಮ ಬಾರಿಗೆ ಶ್ರೀ ರಾಮಾಂಜನೇಯ ಗೆಳೆಯರ ಬಳಗ ಹೊಳಲು ರಾಷ್ಟ್ರದಲ್ಲಿ ಮೈಸೂರು ವಿಭಾಗ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯವನ್ನು ಆಯೋಜಿಸಿದ್ದಾರೆ. ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ ಹಾಗೂ ಸುಮಾರು ಹತ್ತು ಸುಮಾರು ಎಂಟು ಅಡಿ ಎತ್ತರವಿರುವಂತಹ ಆಕರ್ಷಕ ಟ್ರೋಫಿ.
ಹೌದು, ಕಾಣಲ್ಲ.
ದಾಳಿಯಲ್ಲಿ ಕೀಲಾರ ತಂಡದ ಆಟಗಾರ ಲೆಫ್ಟ್ ಕಾರ್ನರ್ ಭಾಗದಲ್ಲಿದ್ದ.